ಬಳಕೆಂದ ಯಾಕಪ್ಪ ಏಟದ ನನ್ನ ಬಳಿ ಸಂಪತ್ತ ನೋಡ್ರಿ ಸಾವ್ಕಾರು, 7 ತಲೆಮಾರಿ ತನಕ ಕೂತ್ಕೊಂಡ್ರು ನಿಮ್ಮ ಮನೆಗೆ ಸಂಪತ್ತು ಸವ್ಯಾಲ. ಎಷ್ಟು ತಲೆಮಾರ? 7 ತಲೆಮಾರು ಕೂತ್ಕೊಂಡ್ರು ನಿಮ್ಮ ಮನೆಗೆ ಸಂಪತ್ತ ಕಮ್ಮಿ ಆಗಲ್ಲ ಅಂದ. ಇಟ್ಟು ಹೇಳಿದ ಕೂಡ ಸಾವ್ಕಾರ ಒಂದು ಸವನು ಹಾ ತಳ್ಳಕತ್ತ. ನೋಡ್ರಿಪ್ಪ ಬಸವಣ್ಣವ್ರೆ, ನೀವು ಹೋಗಿ ಅಂದ ರಾಜನಿಗೆಂದ ಕೇಳಿದ್ರ ಜಂಗಮರ ಕೊಡಂಗಿಲ್ಲ. ಯಾಕ ಜಂಗಮರ ತಗೊಂಡ್ರೆ ಪಂಚಪ್ರಾಣ. ಯಾಕ ಪಂಚಪ್ರಾಣ ತಗೊಂಡ ಕೇಳಿದ್ರ ಜಂಗಮರ ಬಗ್ಗೆ ಅಂದ ಅರ್ಥ ಮಾಡ್ಕೊಂಡಾನೆ, ಸಾಕ್ಷಾತ್ ಭಗವಂತನ ಸ್ವರೂಪನೇ ಯಾವ ಒಬ್ಬ ಜಂಗಮ ಮೂರ್ತಿ ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಂಡಾನೆ. ಅವ್ನು ನಿಜವಾಗ್ಲೂ ಕೂಡ ಜಂಗಮನ ಅವತಾರಿನೇ. ಹೆಂಗ ಹೇಳ್ತಾರಲ್ಲ, ಜಗಕ್ಕೆ ಕಳುಹಿದಳ ಪುತ್ರನ ತಿಳ್ಕೊಂಡು ಜಂಗಮರಿಗೆಂದ ಭೂಮಿಗೆಂದ ಸಾಕ್ಷಾತ್ ಪರಮಾತ್ಮನ ಸ್ವರೂಪನೇ ಜಂಗಮರಿಗೆಂದ ಭೂಮಿಗೆಂದ ಕಳಿಸಿರ್ತಾರೆ. ಅದಕ್ಕಾಗಿ ನಿಮ್ಮ ಮನೆಗೆಂದ ಸ್ವಾಮಿಗಳು ಬಂದು ಊಟ ಮಾಡುವಾಗ ಅವರೊಂದು ಮಂತ್ರ ಅಂತಾರ ಊಟದಕ್ಕಿಂತ ಮೊದಲ. ಏನ್ರಿ ನೀವು ಸಾಷ್ಟಾಂಗ ಹಾಕಿರ್ತೀರಿ, ಯಪ್ಪ ಭಕ್ತ ಆಟ ಬಿದ್ದಾನ್ರಿ ಅಂತಾರ, ಯಪ್ಪ ಭಕ್ತ ಆಟ ಬಿದ್ದಾನ್ರಿ. ಇಟ್ಟಂದ ಬಳಕ ಆ ಒಂದು ಮಂತ್ರ ಅಂತಾನ. ಏನತ್ತ? ಶಿವಯೋಗಿನೇ ಸಂತೃಪ್ತೆ ತೃಪ್ತ್ಯೋ ಭವತಿ ಶಂಕರ ತತ್ತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ ಚರಾಚರ ಮತ್. ಈ ಮಂತ್ರ ಅಂದೇ ಊಟ ಮಾಡ್ಬೇಕವ. ಒಂದ್ ವೇಳೆ ಈ ಮಂತ್ರ ಅಲ್ಲಾರ್ದೇನೆ ಊಟ ಮಾಡಿದ್ನ ತಗೊಂಡ ಜಂಗಮನೆ ಅಲ್ಲ. ಅವ ಏನು ಅನ್ಬೇಕು? ಶಿವಯೋಗಿನೇ ಸಂತೃಪ್ತೆ ತೃಪ್ತ್ಯೋ ಭವತಿ ಶಂಕರ ತತ್ತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ ಚರಾಚರ ಮತ್. ಹಿಂಗಂದ್ರೆ ಏನ್ರಿ ಎತ್ತುಕೊಂಡ ಕೇಳಿದ್ರ ಅದ್ರ ಅರ್ಥನೇ ಭಾಳ ಸರಳದೆ. ಶಿವಯೋಗಿನೇ ಸಂತೃಪ್ತೆ ತೃಪ್ತ್ಯೋ ಭವತಿ ಶಂಕರ. ಒಬ್ಬ ಜಂಗಮ ಮೂರ್ತಿ ಊಟ ಮಾಡಿದ್ರ ಸಾಕ್ಷಾತ್ ಪರಮಾತ್ಮನೇ ಊಟ ಮಾಡ್ದಂಗ. ಏನ್ರಿ ಇದರ ಅರ್ಥ? ಒಬ್ಬ ಜಂಗಮ ಮೂರ್ತಿ ಊಟ ಮಾಡಿದ್ರ ಸಾಕ್ಷಾತ್ ಪರಮಾತ್ಮನೇ ಊಟ ಮಾಡ್ದಂಗ. ಮತ್ತು ಒಬ್ಬ ಪರಮಾತ್ಮದಿಂದ ತೃಪ್ತಿ ಆದ್ಮ ತಿಳ್ಕೊಂಡಂದ್ರ ಜಗತ್ತಿನ ಎಲ್ಲ ಜೀವಿಗಳೆಲ್ಲ ತೃಪ್ತಿ ಇರ್ತಾವತ್ತ. ಏನ್ರಿ? ಒಬ್ಬ ಭಗವಂತ ತೃಪ್ತಿ ಆದ್ಮತ್ತಂದ್ರ ಜಗತ್ತಿನ ಎಲ್ಲ ಜೀವಿಗಳೆಲ್ಲ ತೃಪ್ತಿಯಾಗಿರ್ತಾವತ್ತ. ಇದು ಮಂತ್ರದ ಅರ್ಥ. ಈ ಅರ್ಥವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವರು ಶರಣರು. ಅದಕ್ಕಾಗಿಯೇ ಬಸವಣ್ಣ ನಿತ್ಯ ನಿತ್ಯನು ಲಕ್ಷದ ಮೇಲೆ 96,000 ಜಂಗಮರಿಗೆ ಅದು ಊಟ ಮಾಡಿಸ್ಬೇಕು. ಇಲ್ಲಿ ಮಹಾದೇವ ಭೂಪಾಲ 12,000 ಜಂಗಮರಿಗೆ ನಿತ್ಯ ನಿತ್ಯ 3 ಹೊತ್ತಿಂದ ಪ್ರಸಾದ ಮಾಡಿಸ್ತಿದ್ದ. ಯಾವಾಗ ಮಡಿವಾಳ ಮಾಚನವರಿಂದ ಹೇಳಿದಾಗ ಅವಾಗಿಂದ ಬಸವಣ್ಣವ್ರಂತಾರೆ, ಏನಾರ ಮಾಡಬೇಕು, ಹೆಂಗಾರ ಮಾಡಬೇಕು, ಹೋಗಿಂದ ಆ ಕಾಶ್ಮೀರ ದೇಶದೊಳಗಿರ್ತಕ್ಕಂಥ 12,000 ಜಂಗಮರನ್ನ ಕರ್ಕೊಂಡು ಬರ್ಬೇಕಂತಕೊಂಡು ಬಸವಣ್ಣ ಅವತ್ತ ಮಂತ್ರಿಯಾಗಿಂದ ಕಾಶ್ಮೀರಕ್ಕಿಂದ ಹೋಗಲಿಲ್ಲ. ಏನ್ರಿ, ಒಬ್ಬ ಶರಣನಾಗಿಂದ ಕಾಶ್ಮೀರಕ್ಕಿಂದ ಹೋಗಲಿಲ್ಲ, ಒಬ್ಬ ಭಿಕ್ಷುಕನಾಗಿ ಒಬ್ಬ ಶೆಟ್ಟಿಯಾಗಿ ಕಾಶ್ಮೀರಕ್ಕಿಂದ ಹೋಗಿ ಆ ಜಂಗಮರಿಗೆಲ್ಲ ಉಣಿಸಿ ತಿನ್ನಿಸಿ ಅವ್ರ ಮನಸ್ಸಂತಕ್ಕಂಥ ಒಲಿಸಿಕೊಂಡು ಆ ಕಾಶ್ಮೀರದಿಂದ ಜಂಗಮರನ್ನು ಕಳತನ ಮಾಡ್ಕೊಂಡು ತಂದ.
ನೋಡ್ರಿ, ಬಸವಣ್ಣವ್ರು ಏನು ಕಳ್ತನ ಮಾಡ್ಯಾರ? ಬಸವ ಪುರಾಣ ತಗೊಂಡು ನೀವು ಕೇಳಿರ್ಬೇಕು. ಬಸವಣ್ಣವ್ರದ ಇನ್ನೊಂದು ಪುರಾಣದ ಚೋರ ಬಸವ ತಿಳ್ಕೊಂಡದ ಪುರಾಣದ, ಅಂದ್ರೆ ಕಳ್ಳ ಬಸವಣ್ಣ ತಿಳ್ಕೊಂಡದ ಪುರಾಣದ. ಕಳ್ಳ ಬಸವಣ್ಣ ತಿಳ್ಕೊಂಡದ ನಮ್ಮಂಗ ರೊಕ್ಕ ಕಳ್ತನ ಮಾಡಲಿಲ್ಲ, ಆಸ್ತಿ ಕಳ್ತನ ಮಾಡಲಿಲ್ಲ, ಏನ್ರಿ ನಮ್ಮಂಗಂದ ಏನು ಬಂಗಾರ ಬೆಳ್ಳಿ ಅಂತಕ್ಕಂಥ ಕಳ್ತನ ಮಾಡಲಿಲ್ಲ. ಬಸವಣ್ಣವ್ರು ಏನು ಕಳ್ತನ ಮಾಡ್ತಾರಂತಂದ್ರೆ ಜಂಗಮರನ್ನ ಆ ರಾಜನಿಗೆ ಅಂದ ಗೊತ್ತಾಗ್ಲಾರ್ದನೆ ತರುವುದಕ್ಕೆ ಅಂದ ಕಳ್ತನ ಅಂದ್ರೆ ಅಟೆ. ರಾಜನಿಗೆ ಹೇಳಲಾರ್ದನೆ ಯಾವಾಗಿಂದ ತಗೊಂಡು ಬಂದರು 12,000 ಜಂಗಮರನ್ನ ತಂದರು. ಯಾವಾಗಿಂದ ಕಾಶ್ಮೀರ ದೇಶದ ರಾಜ ಅಂದ, ಯಾವ ಜಂಗಮರ ಇರದೇ ಇರ್ತಕ್ಕಂಥ ಈ ರಾಜ್ಯ ನನಗೆ ಬೇಕಾಗಿಲ್ಲ ಅಂದ. ಜಂಗಮರನ್ನ ನಿತ್ಯ ನಿತ್ಯ ಪ್ರಸಾದ ಮಾಡದೆ ಇರ್ತಕ್ಕಂಥ ಈ ಅರಮನೆ ಯಾರಿಗೆ ಬೇಕು? 12,000 ಜಂಗಮರನ್ನ ನಿತ್ಯ ನಿತ್ಯ ಪ್ರಸಾದ ಮಾಡದೇ ಇದ್ರ ಈ ರಾಜ್ಯ ನನಗೆ ಬೇಕಾಗಿಲ್ಲ. ಹೆಂಡತಿ ಆಗಿರ್ತಕ್ಕಂಥ ಮಾದೇವಮ್ಮಗಂದ ಹೇಳ್ತಾರೆ, ಮಾದೇವಿ ಈ ರಾಜ್ಯವನ್ನು ನೀನೇ ನೋಡ್ಕೋ, ಯಾಕೆ ಜಂಗಮರು ಇರದೇ ಇರ್ತಕ್ಕಂಥ ರಾಜ್ಯದೊಳಗೆ ನಾನು ಇರೋಕ್ಕಾಗಂಗಿಲ್ಲ. ಜಂಗಮರ ಉಂಡು ಬಳಕೆ ತಾನು ಊಟ ಮಾಡಬೇಕು, ಜಂಗಮರ ನೀರು ಕುಡಿದ ಬಳಕೆ ತಾನು ನೀರು ಕುಡಿಬೇಕು. ಯಾವಾಗಿಂದ ಜಂಗಮರಿಗಿಲ್ಲ ತಿಳ್ಕೊಂಡ್ರೆ ಈ ರಾಜ್ಯ ನನಗೆ ಬೇಕಾಗಿಲ್ಲ, ಈ ರಾಜ್ಯವನ್ನು ನೀನು ನೋಡ್ಕೋ ತಿಳ್ಕೊಂಡಂದ್ರ ಯಾವ ರಾಜನ ಧರ್ಮಪತ್ನಿ ಆಗಿರ್ತಕ್ಕಂಥ ಮಾದೇವಮ್ಮ ಅಂತಾಳೆ, ಏನ್ರಿ ನಿಮಗೆ ಬೇಡ ಆಗಿರ್ತಕ್ಕಂಥ ರಾಜ್ಯ ನನಗರೆ ಯಾಕೆ ಬೇಕು ಅಂದ್ಲಕ್ಕೆ. ನಿಮಗೆ ಬೇಡಾದ ರಾಜ್ಯ ನನಗೆ ಯಾಕೆ ಬೇಕು? ನನಗೂ ಈ ರಾಜ್ಯ ಬೇಕಾಗಿಲ್ಲ. ಏನ್ರಿ ಒಬ್ಬ ಪತಿವೃತ್ತಿ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡ ಎಲ್ಲಿರ್ತಾನೋ ಅಲ್ಲಿ ಇರಬೇಕಾಗಿದ್ದೆ ಅಂದ್ರೆ ಹೆಣ್ಣಿನ ಧರ್ಮ. ಗಂಡನಿಗಿಂದ ಸುಖ ಬಂದರೂ ಕೂಡ ಅರ್ಧ ಪಾಲನ್ನು ಹಂಚ್ಕೋಬೇಕು, ಗಂಡನಿಗಿಂದ ದುಃಖ ಬಂದರೂ ಕೂಡ ಅರ್ಧ ಪಾಲು ಹಂಚ್ಕೋಬೇಕು. ಅಂಥವಳು ಮಾತ್ರ ಒಂದು ಅರ್ಧಾಂಗಿನಿ ಹಾಕಳೆ ಹೊರತಾಗಿ ಗಂಡನ ಅರ್ಧ ಅಂಗಿ ಹರ್ಕೊಳಕ್ಕೆ ಆಗಲ್ಲ. ಯಾಕ್ರಿ ಗಂಡನ ಅರ್ಧ ಅಂಗಿ ಹರ್ಕೊಳಕ್ಕೆ ಅಂದ ಏಸ್ ಕಾಲಕ್ಕೂ ಕೂಡ ಪತಿವ್ರತೆ ಆಗಕ್ಕಾಗಂಗಿಲ್ಲ. ಗಂಡಗೆ ಸುಖನೇ ಇರಲಿ, ಗಂಡಗೆ ದುಃಖನೇ ಇರಲಿ. ಇವತ್ತು ನಿಂದ್ರಿ ಹರಿಶ್ಚಂದ್ರ ಮಹಾರಾಜ ಇಡೀ ರಾಜ್ಯವನ್ನ ವಿಶ್ವಾಮಿತ್ರನಿಗೆ ಅಂದ ದಾನವಾಗಿ ಅಂದ ಕೊಟ್ಟು ಹೆಂಡತಿ ಆಗಿರ್ತಕ್ಕಂಥವಳು ಏನ ರಾಜ ಒಬ್ಬನೇ ಹೋದ್ನೇನವ ಹರಿಶ್ಚಂದ್ರ ಮಹಾರಾಜ. ಒಂದು ದಿವಸ ಅರಮನೆ ಬಿಟ್ಟು ಹೊರಗ ಕಾಲಿಡದೆ ಇರ್ತಕ್ಕಂಥ ಹರಿಶ್ಚಂದ್ರ ಮಹಾರಾಜನ ಹೆಂಡತಿ ಗಂಡನ ಜೊತೆಯೊಳಗೆ ಅಂದ ಕಲ್ಲು ಮುಳ್ಳುಗಳನ್ನು ತುಳ್ಕೋತೆಂದು ಬಾರ್ದು. ಗಂಡನಿಗಿಂದ ಬಂದಿರತಕ್ಕಂಥ ಕಷ್ಟಗಳನ್ನು ಸ್ವತಃ ತನ್ನನ್ನು ತಾನಂದ ಕಾಶಿ ಪಟ್ಟಣದ ಒಳಗಿಂದ ಮಾರ್ಕೊಂಡ್ಲು. ಯಾಕೆ ಗಂಡಗ ದುಃಖ ಬಂದದ, ಗಂಡಗಿಂದ ಕಷ್ಟ ಬಂದದ, ಗಂಡನ ಸತ್ಯತನ ಉಳಿಬೇಕು. ಅವನ ಸತ್ಯ ಉಳಿದ್ರೆ ಮಾತ್ರ ನನಗಿಂದ ಕಿಮ್ಮತ್ತದೆ ಹೊರತಾಗಿ ಒಂದು ವೇಳೆ ಹರಿಶ್ಚಂದ್ರ ಮಹಾರಾಜ ಸುಳ್ಳಾದನಂತಂದ್ರ ಅವನ ಜೊತೆಯೊಳಗೆ ನಂದು ಕೂಡ ಮರ್ಯಾದೆ ಇರಂಗಿಲ್ಲ. ಗಂಡನಿಗೆ ಸುಖನೇ ಇರಲಿ, ದುಃಖನೇ ಇರಲಿ, ಗಂಡಗ ಬಡತನನೇ ಇರಲಿ, ಶ್ರೀಮಂತಿಗೆನೇ ಇರಲಿ, ಮನೆಗಿಂದ ಖಾರ ರೊಟ್ಟಿನೇ ಇರಲಿ, ಯಾವ ಮನೆತನದೊಳಗಿಂದ ಬಡತನ ಇದ್ರೂ ಪರವಾಗಿಲ್ಲ, ಯಾರ ಮನೆತನದೊಳಗಿಂದ ಒಂದು ಬರೇ ಖಾರ ರೊಟ್ಟಿ ಇದ್ರೂ ಅದೇ ಒಂದು ರೊಟ್ಟಿ ಅಂದ ಗಂಡ ಹೆಂಡತಿ ಪ್ರೀತಿಯಿಂದ ಹಂಚ್ಕೊಂಡು ತಿಂದ್ರ ಅದಕ್ಕಿಂತ ದೊಡ್ಡ ಪತಿವ್ರತ ಧರ್ಮ ಮತ್ತೊಂದು ಯಾವುದನ್ನು ಕೂಡ ಇಲ್ಲ. ನಾವು ಹಂಗೆ ಮಾಡಂಗಿಲ್ಲ, ನಾವು ಹಂಗೆ ಮಾಡಂಗಿಲ್ಲ. ನಾವು ಹಂಗೆ ಮಾಡ್ತೀವೇನ್ರಿ? ಮಗ್ಗುಲು ಮನೆಯಕ್ಕೆ TV ಇತ್ತಂದ್ರೆ ಆಕಿನಕ ದೊಡ್ಡ TV ತರ್ಬೇಕು ನಾವು. ಅದು ಗಂಡ ಸಾಲ ಯಾಕೆ ಮಾಡ್ಕೊಂಡು ಹೋಗಲಕ್ಕ, ಹೊಲ ಯಾಕೆ ಮಾರ್ಕೊಂಡು ಹೋಗಲಕ್ಕ.
ಮಗ್ಗಲು ಮನೆಯವ್ರಿಂದ ಏನು ಮಾಡ್ತಾರಲ್ಲ, ನಮಗೆ ಏನಿರ್ತದ ಇದು ಶರಣ ತತ್ವ ಏನದತ್ತಂದ್ರೆ ಹಾಸಿಗೆ ಇರ್ತದ, ಆಟೆ ಕಾಲು ಚಾಚ್ಬೇಕು. ಶರಣ ತತ್ವ ಬೇರೆದೇನು ಹೇಳಂಗಿಲ್ಲ. ಏನು ಹೇಳ್ತದ ಇವತ್ತು ಶರಣರು ಬಸವಣ್ಣವ್ರು ಈ ನಾಡಿಗೆ ಅಂದ್ ಬಿಟ್ಟು ಹೋಗಿದೆ ಅಂದ್ರೆ ಎರಡೇ ಎರಡು ಮಾತ ಕಲ್ಪನೆ ಇಲ್ಲ. ಅವ್ರು ಸಾವಿರ ಸಾವಿರ ವಚನ ಬರಿವಲ್ರಕ್ಕ ಏನ್ರಿ ಬಸವಣ್ಣನವರು ನಮ್ಮ ನಾಡಿಗೆಂದ ಕೊಟ್ಟು ಹೋಗಿರ್ತಕ್ಕಂಥ ಎರಡು ಮಾತುಗಳನ್ನು ಅದಾವೆ. ಯಾವುದನ್ನ? ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕ ಮಾಡಬೇಕು, ನಿತ್ಯ ನಿತ್ಯಂದ ದಾಸೋಹ ಮಾಡಬೇಕು. ಕಾಯಕ ದಾಸೋಹ ಇವು ಎರಡನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು ಬಸವಣ್ಣವರು. ನಾವು ಏನು ದಿನನಿತ್ಯನ ಕೂಡ ಕಾಯಕ ಮಾಡ್ತೀವಲ್ಲ, ಅವತ್ತಿನ ಕಾಯಕ ಅವತ್ತು ಮುಗಿದು ಹೋಗಿಬಿಡ್ಬೇಕು. ನಾವು ಹಂಗಲ್ಲ, ನಮಗೆ ನಾಳೆಗೆ ಬೇಕು, ನಾಡದು ಬೇಕು. ಎಟ್ಟರ ಮಟ್ಟಿಗೆ ರೀ? ಯಾಕೆ ನಾವು ಗಳಿಸಿಡಬೇಕು, ಬ್ಯಾಂಕಿಗೆ ಇಡಬೇಕು. ನಮ್ಮಲ್ಲಿ ಒಬ್ಬ ದೊಡ್ಡ ಸಾಹುಕಾರ ಒಂದು ದಿವಸದಿಂದ ಅವನ ಕೈಯನ್ನ ಮುನಿಮಗೆಂದ ಹೇಳನ್ನತ್, ನೋಡಪ್ಪ ನನ್ನ ಬಳಿ ಸಂಪತ್ತು ಎಟ್ಟದ ಲೆಕ್ಕ ಮಾಡಿ ಹೇಳು ಅನ್ನತ್. ಅವ ಅಂದ, ಮುನಿಮ ಸರ್ ಸಾಹುಕಾರ್ರೆ ನಿಮ್ಮಲ್ಲಿ ಅಂದ ಒಂದು ದಿವಸದ ಲೆಕ್ಕ ಮುಗಿಯದನ, ಅದು ಒಂದು ವಾರ ಟೈಮ್ ಕೊಡಿ, ವಾರ ಟೈಮ್ ಕೊಟ್ಟ ಬಳಿಕ ನಿಮಗೆ ಹೇಳ್ತೀನಿ ಅಂದ. ಆಯ್ತಪ್ಪ, ಒಂದು ವಾರ ಟೈಮ್ ತೊಗೊಂಡು ಹೇಳುವ ತಿಳ್ಕೊಂಡಂದ್ರು. ಯಾವಾಗಂದ ಒಂದು ವಾರ ಬಿಟ್ಟು ಬಂದ ಬಳಿಕ ಅಂದ, ಯಾಕಪ್ಪ ಎಟ್ಟದ ನನ್ನ ಬಳಿ ಸಂಪತ್ತ? ನೋಡ್ರಿ ಸಾವುಕಾರು, 7 ತಲೆಮಾರಿ ತನಕ ಕೂತ್ಕೊಂಡ್ರು ನಿಮ್ಮ ಮನೆಗೆ ಸಂಪತ್ತು ಸವ್ಯಾಲ. ಎಷ್ಟು ತಲೆಮಾರ? 7 ತಲೆಮಾರು ಕೂತ್ಕೊಂಡ್ರು ನಿಮ್ಮ ಮನೆಗೆ ಸಂಪತ್ತ ಕಮ್ಮಿ ಆಗಲ್ಲ ಅಂದ. ಇಟ್ಟು ಹೇಳಿದ ಕೂಡ ಸಾವುಕಾರ ಒಂದು ಸವನ ಹಾ ತಳ್ಳಕತ್ತ. ಏನ್ರಿ ಹಾ ತಳ್ಳಕತ್ತ? ಅವ ಮುನಿಮಿ ಕೇಳ್ದ, ಯಾಕ್ರಿ ಸಾವುಕಾರ ಇಟ್ಟು ಸಂಪತ್ತದ ಅಂತ ಹೇಳಿದ್ರು ನೀವು ಹಳ್ಳಿ ಕತ್ತಿರ್ಲಿ ಯಾಕ? ಅವಾಗ ಅವ ಅಂದ, ಇದು 7ನೇ ತೆಲಿಗೆ ಹಾಕದ, 8ನೇ ತೆಲಿಗೆ ಹ್ಯಾಂಗೆ ಮಾಡ್ಲಿ ತಗೊಂಡು ಚಿಂತೆ ಮಾಡಿ ಅಳ್ಳಕತ್ತಾನ. ಇದು ನಮ್ಮ ಜೀವನ, ಇದು ಶರಣರ ಜೀವನಕ್ಕೆ ನಮ್ಮ ಜೀವನಕ್ಕೆ ವ್ಯತ್ಯಾಸ ಏನು? ನಾವು 8ನೇ ತಲೆಮಾರು ತನ ಲೆಕ್ಕ ಹಾಕಿದವರು ನಾವು. ಶರಣರು ಹಂಗಲ್ಲ, ಇವತ್ತು ಬೆಳಿಗ್ಗೆ ಕಾಯಕ ಮಾಡಿದ್ವಿ ಅಂತಂದ್ರೆ ಸಾಯಂಕಾಲ ತನ ಅದ್ರಲ್ಲಿ ಬಂದಿರ್ತಕ್ಕಂಥ ಸಂಪತ್ತಿನೊಳಗೆ ದಾಸೋಗನು ಮಾಡಬೇಕು, ತಾವು ಊಟ ಮಾಡಿ ಅಂದ್ರೆ ಇರಬೇಕು, ಅವತ್ತು ರೊಕ್ಕ ಉಳಿಯಂಗಿಲ್ಲ. ಬಸವಣ್ಣ ಎದರಿಂದ ದೊಡ್ಡವನದ ಏನ್ರಿ? ಸುಮ್ಮನೆ ನಿಮಗೆ ಅಂದ ಕಲ್ಪನೆ ಹೇಳ್ತೀನಿ. ಬಸವಣ್ಣ ರಾಜ್ಯದ ಪ್ರಧಾನಮಂತ್ರಿ ಆದ, ಅಷ್ಟೇ ಅಲ್ಲ ರಾಜ್ಯದ ಭಂಡಾರಿಯಾಗಿದ್ದ ಬಸವಣ್ಣ. ಭಂಡಾರ ತಗೊಂಡ್ರೆ ಗೊತ್ತದ ನಿಮಗೆ? ಇಡೀ ಬಿಜ್ಜಳ ರಾಜನ ಆಸ್ಥಾನದ ಒಳಗೆ ಅಂದ್ರೆ ಎಷ್ಟು ಸಂಪತ್ತದಲ್ಲ ಎಲ್ಲವೂ ಕೂಡ ಬಸವಣ್ಣವ್ರ ಕೈಯಾಗಿತ್ತು. ಎಟ್ಟು ಗಳಿಸ್ಲಿಕ್ಕಿಲ್ರಿ? ಅವತ್ತಿನ ದಿನಮಾನದೊಳಗೆ ಅಂದ್ರೆ ಬಿಜ್ಜಳ ರಾಜ ಬಸವಣ್ಣವ್ರ ಕೈಯಾಗಿ ಅಂದ್ರೆ ಕೊಟ್ಟಿರ್ತಕ್ಕಂಥ ಸಂಪತ್ತ ನಮ್ಮ ನಿಮ್ಮಂಥವ್ರ ಕೈಯಾಗ ಕೊಟ್ಟಿದ್ರ? ಅಪ್ಪಿತಪ್ಪಿ ನಮ್ಮ ನಿಮ್ಮಂಥವ್ರ ಕೈಯಾಗ ಕೊಟ್ಟಿದ್ರಿ ಇಡೀ ರಾಜ್ಯನೇ ಬೋಳಿಸಿ ಬರ್ತಿದ್ದೇವೆ ನಾವು. ಯಾಕ್ರಿ ಅಂತಿರ್ತೀವಿ ಇಲ್ಲ, ಸುಮ್ಮೊಂದು ಹಾಸ್ಯಕ್ಕೆ ಅಂತ ಹೇಳ್ತಿರ್ತೀವಿ. ಯಾವನ ಒಬ್ಬ ಸುಡುಗಾಡು ಸಿದ್ಧ ಬಂದಿನತ್ತ, ಸುಡುಗಾಡು ಸಿದ್ಧ ಬಂದಾನ, ಸಾಲ್ಯಾಗ ಅಂದ ಆಟ ಹಾಕ್ಯಾನ, ಆಟ ತೋರ್ಸಕತ್ತಿದೆ. ಸುತ್ತ ಮಕ್ಕಳು ನಿಂತ, ಒಂದು ಕಡೆಗೆ ಮಾಸ್ತರ್ಗಳು ನಿಂತಾರ, ಒಂದು ಕಡೆಗೆ ಹೆಡ್ ಮಾಸ್ತರ್ ನಿಂತಾನ, ಎಲ್ಲ ಆಟ ಮೊನ್ನೆ ಸುಡುಗಾಡು ಸಿದ್ಧರು ನೋಡ್ಲಿಕ್ಕಿಲ್ಲ ಈಗ. ಈಗ ಅವರು ಭಾಳ ಬರಂಗಿಲ್ಲ, ಈಗ ಕಮ್ಮಿ ಆಗ್ಯದ. ಅವಾಗೆಲ್ಲ ಬರ್ತಿದ್ರು. ಅವ್ರು ಒಂದು ಹಿಂಗೆ ಹಳ್ಳ ತೊಗೊಂಡು ಜ ಜ ಜ ಜ ಜ ಮಲ್ಲಾಡ್ ಚೌಡಿ ಅಂದ್ಕೊಂಡು ಈ ಮಾಡ್ತಿದ್ರು ನೋಡ್ರಿಲ್ಲ ನೀವು. ಹಾಂ, ಅವ್ರು ಬರ್ತಿದ್ರು. ಅವರು ಬಂದು ಆಟ ಮಾಡ್ತಿದ್ರು. ಕಲ್ಲು ಹೋಗಿ ಅಂದ್ರೆ ಲಿಂಗ ಮಾಡೋದು, ಏನ್ರಿ ಲಿಂಗ ಹೋಗಿ ಅಂದ್ರೆ ಕಲ್ಲು ಮಾಡೋದು, ಹಿಂಗೆಲ್ಲ ಮಾಡ್ತಿದ್ರು.
ನಜರ್ ಬಂದ. ಹಿಂಗೆಲ್ಲ ಮಾಡ್ತಿದ್ರು. ಕಡೆಗೆ ಲಾಸ್ಟ್ ಆಟ ಏನಿತ್ತು, ಅವು ಗುಂಡುಗಳು ನುಂಗುತ್ತಿದ್ರು. ಇಟಿಟಿಟಿಟ್ ಗುಂಡುಗಳು ನುಂಗುತ್ತಿದ್ರು, ಸುಡುಗಾಡಿಸಿದ್ರು. ಹಿಂಗೆ ಒಂದು 8 ಗುಂಡುಗಳು ನುಂಗವ್ರಿ. ಯಾವಾಗ ನಿಂಗೆ ಗುಂಡು ಮಾಡಂದ್ರೆ ಇಲ್ಲಿ ಗಂಟದಾಗ ಇಟ್ಕೊಳವ್. ಎಲ್ಲ ಹುಡುಗರು ಟಾಳಿ ಹೊಡೆಯವರು, ಮಾಸ್ತರ್ಗಳು ಟಾಳಿ ಹೊಡೆಯವರು. ಯಾವಾಗಂದ ಒಮ್ಮೆ ಎರಡನೇದಿಂದ ಗುಂಡು ನುಂಗದಾಗ ಹೆಡ್ ಮಾಸ್ತರ್ ಅಂತ ಟಾಳಿ ಹೊಡಿತು. ಟಾಳಿ ಹೊಡೆದ ಬಳಕ ಒಂದು ಹುಡುಗ ಅಂತತ್ತ, ಮಾಸ್ತರ ಹೆಡ್ ಮಾಸ್ತರ್ ಆಗಿದ್ದು ಬುದ್ಧಿಯಲ್ಲಿಟ್ಟಿದೆ ಅಂತ. ಏ ಯಾಕೋ ಮಗನ ನನಗೆ ಹಿಂಗಂತೀಯ ಅನ್ನೋದು. ಅಲ್ಲ, ಹುಡುಗರು ಟಾಳಿ ಹೊಡಿತಾವ, ಅವು ಬುದ್ಧಿಗೆಡವ ಹೊಡಿಲಿ, ಮಾಸ್ತರ್ಗಳವ ಅವು ಬುದ್ಧಿಗೆಡ ಮಾಸ್ತರ್ಗಳವ ಅವು ಹೊಡ್ಲಿ, ನೀ ಹೆಡ್ ಮಾಸ್ತರಲ್ಲ, ನೀ ಹೊಡ್ಲಕತ್ತಿದ್ದೀನಿ ಬುದ್ಧಿ ಇಲ್ಲ ಅನ್ನಂತ. ಅಲ್ಲ ಮಗನ, ಮತ್ತೆ ಹಿಂತಿಂದ ಗುಂಡು ನುಂಗ್ಲಕತ್ತಾನ, ಅದಕ್ಕಂದ ನೋಡಿ ಗಾಬ್ರೆಗಂದ್ರೆ ಟಾಳಿ ಹೊಡೆದಿನ್ನ. ಏ ಅವನ್ನತ್ತ ಹುಡುಗ, ಇದೆಲ್ಲ ಏನು ದೊಡ್ಡದು ನುಂಗ್ತಾರ್ರಿ, ನಮ್ಮೂರ ಪಂಚಾಯತಿ ಪಂಚಾಯತಿ ನುಂಗವ್ರ, ಆ ಪಂಚಾಯತಿ ಪಂಚಾಯತಿ ನುಂಗವ್ರಾರ, ಗುಡಿಗೆ ಗುಡಿಗಳೇ ನುಂಗವ್ರಾರ, ಮಠಗಳಿಗೆ ಮಠಗಳೇ ನುಂಗವ್ರಾರ, ತಾಲೂಕಿಗೆ ತಾಲೂಕೇ ನುಂಗ್ತಾರ, ರಾಜ್ಯಕ್ಕೆ ರಾಜ್ಯನ ನುಂಗವ್ರದ್ರ, ದೇಶಕ್ಕೆ ದೇಶನ ನುಂಗತಕ್ಕಂಥವ್ರು ಪಾಪಿಗಳಂದ ಈ ಭೂಮಿ ಮೇಲೆ ಅದಾರ. ಈಟು ಗುಂಡು ನುಂಗುದೇನು ದೊಡ್ಡದು ಅನ್ನೋದು ಹೌದಲ್ರಿ? ಇದು ನುಂಗದೇನು ದೊಡ್ಡದಲ್ಲ. ನಾವು ಮತ್ತೊಬ್ಬರಿಗೆ ಬರೀ ಅಂದ ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಇನ್ನೊಬ್ರಿಗೆ ಮೋಸ ಮಾಡಿ ನಾವು 7 ತಲೆ 8 ತಲೆ ಎತ್ತುಕೊಂಡು ಬರೀ ರೊಕ್ಕ ಗಳಿಸೋದ್ರೊಳಗೆ ನಾವು ಬದುಕಳಿಲಕತ್ತೀವಿ ಹೊರತಾಗಿ, ಏನ್ರಿ ಗಳಿಸೋದ್ರೊಳಗೆ ಅಂದ್ರೆ ಚಿಂತೆ ಮಾಡಕತ್ತೀವಿ ಹೊರತಾಗಿ ನಿಜ ಸುಖ ಅನ್ನತಕ್ಕಂಥದ್ದನ್ನು ನಾವು ಯಾರು ಕೂಡ ಕಾಣಕತ್ತಿಲ್ಲ. ಆ ಸುಖ ಎಲ್ಲದ ಅನ್ನೋದೇ ನಮಗೆ ಗೊತ್ತಿಲ್ಲ. ನಾವು ಬರೀ ರೊಕ್ಕ ಗಳಿಸೋದ್ರೊಳಗೆ ಸುಖ ಅದೇನ ತಗೊಂಡು ನಾವು ತಿಳ್ಕೊಂಡಿವಲ್ಲ, ರೊಕ್ಕ ಗಳಿಸೋದ್ರೊಳಗೆ ಅಂದ್ರೆ ಸುಖ ಇಲ್ಲ, ಏನ್ರಿ ಸಂಪತ್ತು ಗಳಿಸೋದ್ರೊಳಗೆ ಅಂದ್ರೆ ಸುಖ ಇಲ್ಲ. ಆದ್ರೆ ನಿಜ ಸುಖ ಅನ್ನತಕ್ಕಂಥ ಎಲ್ಲಿ ಸಿಗುತ್ತದ ಅನ್ನೋದನ್ನು ಶರಣರು ಕಂಡಿದ್ರು. ಅದಕ್ಕಾಗಿ ಅವ್ರು ದೊಡ್ಡ ಶರಣರಾದರು. ಈ ಸಂಪತ್ತು ಗಳಿಸೋದ್ರೊಳಗಿಂದ ಸುಖ ಇಲ್ಲ ಅನ್ನೋದನ್ನು ಶರಣರಂದ ಅರ್ಥ ಮಾಡ್ಕೊಂಡಿದ್ರು. ಅದಕ್ಕಾಗಿನೇ ಆ ಸಂಪತ್ತು ಅಂತಕ್ಕಂಥದ್ದೇ ಬೇಕಾಗಿಲ್ಲ. ಒಬ್ಬ ಜಂಗಮ ಮೂರ್ತಿಗಳಂದ ನನ್ನ ಅರಮನೆ ಒಳಗೆ ಊಟ ಮಾಡಂಗಿಲ್ಲ ತಂದಾಗ ಅಂಥ ಸಂಪತ್ತು ತೊಗೊಂಡು ನಾನು ಏನು ಮಾಡಲಿ ತಗೊಂಡು ಇಡೀ ರಾಜ್ಯವನ್ನು ತ್ಯಾಗ ಮಾಡಿ ಏನ್ರಿ ಇಡೀ ದೇಶವನ್ನು ತನ್ನ ಅರಮನೆ ಅಂತಕ್ಕಂಥದನ್ನು ಬಂಗಾರ ಬೆಳ್ಳಿ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೂಡಿರ್ತಕ್ಕಂಥ ಕಾಶ್ಮೀರ ದೇಶವನ್ನು ತ್ಯಾಗ ಮಾಡಿ ಗಂಡ ಹೆಂಡತಿ ಎಲ್ಲಿಗೆ ಬರ್ತಾರೆ ತಗೊಂಡು ಕೇಳಿದ್ರೆ ಕಲ್ಯಾಣ ಪಟ್ಟಣಕ್ಕಿಂದ ಬಂದರು. ಬಸವಣ್ಣನ ನೋಡಿ ಅಂದ ಖುಷಿಪಟ್ಟರು. ಬಸವಣ್ಣ ಕ್ಷಮಾ ಕೇಳ್ದ, ಯಪ್ಪ ನಿನ್ನಲ್ಲಿರ್ತಕ್ಕಂಥ 12,000 ಜಂಗಮರನ್ನ ನಾನು ತಗೊಂಡು ಬಂದಿನಿ, ನಾನು ಕ್ಷಮ ಮಾಡ್ಬೇಕಂತ ತಗೊಂಡಂದಾಗ, ಇಲ್ಲ ಬಸವಣ್ಣ, ಆ ಜಂಗಮರಿಂದ ಎಲ್ಲಿ ಸೇರ್ಬೇಕು ಅಲ್ಲೇ ಸೇರ್ಯಾರ, ನನಗೆ ಖುಷಿ ಅದು. ಅದಕ್ಕೆ ಜಂಗಮರು ಇರದೇ ಇರ್ತಕ್ಕಂಥ ನಾಡಿನೊಳಗೆ ಇರಬಾರ್ದು ತಂದು ಇಡೀ ನನ್ನ ರಾಜ್ಯವನ್ನೇ ತ್ಯಾಗ ಮಾಡಿ ನಾನು ಕಲ್ಯಾಣಕ್ಕೆಂದ ಬಂದು ನಾನು ಕಲ್ಯಾಣದೊಳಗೆ ಇರ್ಬೇಕನ್ನಕತ್ತೀನಿ ಅಂತ ತಿಳ್ಕೊಳೋದು. ಬಸವಣ್ಣ ಒಂದು ಮಾತು ಹೇಳಿದ್ರ ನೋಡ್ರಿ, ಅವ್ರು ಎಷ್ಟು ಚಂದ ಹೇಳ್ತಾರೆ ನೋಡು, ನೀನು ರಾಜ, ನೀನು ರಾಜನಾಗಿರ್ತಕ್ಕಂಥವ, ನೀನು ಸುಖದ ಸುಪ್ಪತ್ತಿಗೊಳಗಿಂದ ಇರ್ತಕ್ಕಂಥವ, ಏನ್ರಿ ಬಂಗಾರ ಸಿಂಹಾಸನ ಮೇಲೆ ಬಂಗಾರ ಮಂಚದ ಮೇಲೆ ಅಂದ ಏನ್ರಿ ಮಲಗತಕ್ಕಂಥವ ನೀನು ಕಲ್ಯಾಣದೊಳಗಿಂದ ಇರಬೇಕಾದ್ರೆ ಇವು ಯಾವೂ ಸಿಗಂಗಿಲ್ಲ ಅಂತ ಬಸವಣ್ಣ. ಕಲ್ಯಾಣದೊಳಗಿಂದ ವಾಸವಾಗಿರ್ಬೇಕಾದ್ರೆ ನಾವು ಹೆಂಗಿರ್ಬೇಕಂತ ಕೇಳಿದ್ರೆ ಏನ್ರಿ ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕ ಮಾಡಬೇಕು, ಕಾಯಕದಿಂದ ಬಂದಿರತಕ್ಕಂಥ ಸಂಪತ್ತಿನೊಳಗೆ ನಿತ್ಯ ನಿತ್ಯಂದ ದಾಸೋಹ ಮಾಡಬೇಕು, ಉಳಿದ್ರೆ ನಾವು ಉಣಬೇಕು, ಉಳಿದ ಇದ್ರ ಉಪವಾಸ ಇರಬೇಕು. ಇದು ಕಲ್ಯಾಣದ ನಿಯಮ ಅದ ತಿಳ್ಕೊಂಡಾಗ ಅಂಥ ರಾಜನಾಗಿರ್ತಕ್ಕಂಥ ಮಹಾದೇವ ಭೂಪಾಲ ಅವ ಏನಂತಾನೆ, ಬಸವ ನಾನು ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕವನ್ನೇ ಮಾಡಿ ಬದುಕ್ತೀನಿ ಎತ್ತಿಕೊಂಡಂದು ಅಂಥ ರಾಜನಾಗಿರ್ತಕ್ಕಂಥ ಮಹಾದೇವ ಭೂಪಾಲ ಕಲ್ಯಾಣ ಪಟ್ಟಣದ ಒಳಗ ಕಾಡಿಗೆ ಹೋಗಿ ಅಂದ ಕಟ್ಟಿಗೆಗಳನ್ನು ಕಡ್ಕೊಂಡು ತಂದು ಅದನ್ನು ಸಂತೆ ಒಳಗಿಟ್ಟು ಮಾರಿ ಬಂದಿರ್ತಕ್ಕಂಥ ದುಡ್ಡಿನ ಒಳಗೆ ನಿತ್ಯ ನಿತ್ಯ ಅಂದ ದಾಸೋಹ ಮಾಡ್ತಿದ್ದ. ಅವ ಯಾರು ಹೊತ್ತುಕೊಂಡು ಕೇಳಿದ್ರೆ ಅವನೇ ಮೋಳಿಗೆಯ ಮಾರಯ್ಯ.
ಕಾಯಕ.
ಈ ಎಲ್ಲ ವಿಚಾರಗಳನ್ನು ಎಲ್ಲ ಚರಿತ್ರೆಗಳನ್ನು ಗುರುಲಿಂಗ ದೇವರು ಮಹಾದೇವಮ್ಮಗ ನಿತ್ಯ ನಿತ್ಯನು ಕೂಡ ಹೇಳ್ತಾ ಹೇಳ್ತಾ ಇರಬೇಕಾದ್ರೆ ಮಹಾದೇವಮ್ಮನ ತಲೆಯಾಗ ಒಂದೇ ಒಂದು ಕುಂತು, ನಾನು ಕೂಡ ಕಲ್ಯಾಣಕ್ಕೆಂದ ಹೋಗಬೇಕು, ನಾನು ಶರಣರನ್ನು ನೋಡಬೇಕು, ನಾನು ಎಲ್ಲ ಶರಣರ ಮಾಡಿರ್ತಕ್ಕಂಥ ಅನುಭವ ಮಂಟಪದೊಳಗೆ ನಾನು ಕೂಡ ಕೂಡಬೇಕಂತ ಅನ್ನುವಂಥ ಹಂಬಲ ಮಹಾದೇವಮ್ಮಗ ದಿನೇ ದಿನದಿಂದ ಹೆಚ್ಚಾಗ್ಲಿಕ್ಕತ್ತು. ಇವಳಲ್ಲಿ ಹಂಬಲ ಅಂತಕ್ಕಂಥ ಹೆಚ್ಚಿಗಾಗ್ಲಿಕ್ಕತ್ತು. ಆ ಹಂಬಲದ ಜೊತೆ ಒಳಗೆ ಇವಳ ರೂಪನೂ ಕೂಡ ಹೆಚ್ಚಿಗಾಗ್ಲಿಕ್ಕತ್ತು. ಯಾಕಂದ್ರೆ ಒಬ್ಬ ಹೆಣ್ಣು ಮಗಳು ವಯಸ್ಸಿಗೆಂದ ಬಂದಾಗ ಅವಳ ಸೌಂದರ್ಯನೇ ಬೇರೆ. ಹೆಂಗಂಗಿಂದ ದಿನಗಳಿಂದ ಕಳೀತಾ ಕಳೀತಾ ಅಂದ ಬಾದು ಹಂಗಂಗಿಂದ ಮಹಾದೇವಮ್ಮನ ರೂಪ ಏನ್ರಿ ಅವಳ ಸೌಂದರ್ಯ ಅಂದ ಚಂದ ಅನ್ನತಕ್ಕಂಥದ್ದು ಎದ್ದು ಕಾಣಕತ್ತು. ಇಷ್ಟೆಲ್ಲ ಆನಂದದೊಳಗಿಂದ ಇರಬೇಕಾಗಿರ್ತಕ್ಕಂಥ ಮಹಾದೇವಮ್ಮನ ಜೀವನದೊಳಗೆ ಒಂದು ಬಹಳ ದೊಡ್ಡ ಘಟನೆ ನಡೀತು. ಏನಾಯ್ತು ಹೊತ್ತುಕೊಂಡಂತ ಕೇಳಿದ್ರೆ ಇವಳಿಗೆ ನೋಡ್ತಾ ಆಧ್ಯಾತ್ಮ ಕಡೆ ಒಲವ, ಇವಳಿಗೆ ಬರೇ ಅಂದ ತತ್ವಗಳನ್ನು ಓದಬೇಕು, ಶಾಸ್ತ್ರಗಳನ್ನು ಓದಬೇಕು, ವಚನ ಸಾಹಿತ್ಯಗಳನ್ನು ಓದಬೇಕು, ಇನ್ನಿದ್ರೆ ಅಂದ ಚಂದ ಅನ್ನತಕ್ಕಂಥ ಇವಳಿಗೆ ಅಂದ ಬೇಕಾಗಿದ್ದಿಲ್ಲ. ಆದ್ರೆ ಆಶ್ಚರ್ಯ ಏನು ಹೊತ್ತುಕೊಂಡದ ಕೇಳಿದ್ರೆ ಅವತ್ತಿನ ದಿನಮಾನದೊಳಗೆ ಉಡುತಡಿ ಒಳಗ ಕೌಶಿಕ ಮಹಾರಾಜನ ಮೆರವಣಿಗೆ ನಡೆದಿತ್ತು, ರಾಜನ ಮೆರವಣಿಗೆ ನಡೆದಿತ್ತು. ವಯಸ್ಸೆಷ್ಟವ ಮಹಾದೇವ ಮಗ? 18 ವರ್ಷ. 18 ವರ್ಷ ತುಂಬಿರ್ತಕ್ಕಂಥ ಮಹಾದೇವಿ ಏನ್ರಿ ಮೈಕೈಲಿಂದ ತುಂಬಿಕೊಂಡು ನೋಡ್ಲಿಕ್ಕಿಂತ ಒಳ್ಳೆ ರೂಪವತಿ, ಏನ್ರಿ ಬಣ್ಣನೂ ಕೂಡ ಹಂಗೆ. ಅದನ್ನ ನೀವೆಲ್ಲ ಒಂದು ಯಾವುದೋ ಒಂದು ಸಿನಿಮಾ ಹಾಡಿನಾಗ ಹಾಡ್ಯಾರ ನೋಡ್ರಿ, ಮಲೆನಾಡ ಎಣ್ಣ ಮೈ ಬಣ್ಣ ಏನಪ್ಪ ಅದ ಸಿನಿಮಾದಾಗ ಹಾಡ್ಯಾರಲ್ಲ ಏನ್ರಿ, ಅದು ಮಲೆನಾಡದು. ಶಿವಮೊಗ್ಗ ಜಿಲ್ಲಾ ತಿಳ್ಕೊಂಡ್ರೆ ಮಲೆನಾಡು. ಈಗ ಅಲ್ಲೇ ಮಳೆ ಇಲ್ಲ, ನಮ್ಮಲ್ಲಿ ಮಳೆ ಚಲುವಾಗಿ ಏನ್ರಿ. ಮಲೆನಾಡು ತಿಳ್ಕೊಂಡ್ರೆ 12 ತಿಂಗಳು ಮಳೆ. ಅಲ್ಲೆಲ್ಲ ಮೋಡುಗಳೆಲ್ಲ ನಮ್ಮ ತಲೆ ಮ್ಯಾಗಿಂದ ಹಾರಾಡ್ತಾವ ಶಿವಮೊಗ್ಗ ಜಿಲ್ಲಾದಾಗ. ಆದರೆ ಇವತ್ತು ಕಾಲ್ಮಾನ ಎಷ್ಟು ವಿಚಿತ್ರ ಬಂದದ ತಿಳ್ಕೊಂಡ್ರೆ ಅಲ್ಲಿ ಒಟ್ಟ ಮಳೆ ಇಲ್ಲ ಏನ್ರಿ. ನಿನ್ನೆ ನನಗಂದ ಶಿವಮೊಗ್ಗದವ್ರು ಫೋನ್ ಹಚ್ಚಿದ್ರು, ಒಂದು ಹನಿ ಮಳೆ ಇಲ್ಲ ಅಲ್ಲಿ. ಆದರೆ ಎಲ್ಲ ಮಳೆನೂ ಕೂಡ ನಮ್ಮ ಕಡೆ ಅದ. ಹಾಂ, ಇರವೇ ರೀ. ಅವ್ರು ಇದ್ರೆ ಚಂದ. ಊರಿಗೊಂದು ನಾಲ್ಕರೆ ಬೇಕೇ ಕೇತ್ರಿ. ಎಲ್ಲಿ ಕೇಳು, ಸುಮ್ ಕುಂದ್ರ ತಮ್ಮ. ಏನ್ರಿ, ಶಿವಮೊಗ್ಗ ಜಿಲ್ಲಾ ಅದು ಮಲೆನಾಡದು. ಇಟ್ಟು ಬೆಳ್ಳಗಿರ್ತಾರಲ್ಲ ಕಡೆ, ಯಾಕಂದ್ರೆ ಮಲೆನಾಡು ಹತ್ತಿಕೊಂಡ್ರೆ ಯಾವತ್ತೂ ಕೂಡ ತಂಪ ಇದ್ದಂಗೆ, ಯಾವತ್ತೂ ಕೂಡ AC ಒಳಗಿದ್ದಂಗೆ ಅಲ್ಲಿ ಜೀವನ. ತಂಪಂದ್ರೆ ತಂಪ ಕಡೆ. ನೋಡ್ರಿ ನೀವು ಗಿಡ ಮರ ಗುಡ್ಡ ಗೊರ ಏನು ನೋಡ್ತಕ್ಕಂಥ ಏನ್ರಿ ಸೌಂದರ್ಯ ಎತ್ತಿಕೊಂಡು, ಸೃಷ್ಟಿ ಸೌಂದರ್ಯ ಎತ್ತಿಕೊಂಡ್ರೆ ಆ ಕಡೆ ನೋಡ್ಬೇಕು ನೀವು. ಹೊರನಾಡಕ, ಧರ್ಮಸ್ಥಳಕ್ಕೆ ಏನ್ರಿ ಆ ಕಡೆ ಎಲ್ಲ ಹೋದ್ರಿ ಎತ್ತಿಕೊಂಡು ನೀವೆಲ್ಲ ಪ್ರವಾಸ ಮಾಡಿರ್ತೀರಿ. ಅಲ್ಲೆಲ್ಲ ಹೋದ್ರಿ ಎತ್ತಿಕೊಂಡ್ರೆ ಗಿಡ ಮರಗಳನ್ನು ಬಿಟ್ಟರೆ ಬೇರೆ ಏನೂ ಕಾಣಂಗಿಲ್ಲ, ಅಷ್ಟು ಚಂದ. ಅಟ್ಟೆಲ್ಲ ಸೌಂದರ್ಯ ಇರ್ತಕ್ಕಂಥ ನಾಡಿನೊಳಗೆ ಮಹಾದೇವಿ ಅಕ್ಕಂದ ಹೆಂಗಂಗಂದ ವಯಸ್ಸಾಕದ ಹಂಗಂದ ರೂಪ ಅಂತಕ್ಕಂಥ ಹೆಚ್ಚಿಗೆ ಆಗ್ತದೆ. ಆದ್ರೆ ಆ ಆಶ್ಚರ್ಯ ಏನು ಹೊತ್ತುಕೊಂಡು ಕೇಳಿದ್ರೆ ಅವತ್ತಿನ ದಿನಮಾನದೊಳಗೆ ಕೌಶಿಕ ಮಹಾರಾಜನ ಮೆರವಣಿಗೆ ನಡೆದಿತ್ತು. ಕೌಶಿಕ ಮಹಾರಾಜನ ಮೆರವಣಿಗೆ ನಡೆದಿತ್ತು. ಒಂದು ಎಂಟತ್ತು ಜನ ಗೆಳತಿಯರು, ಮಹಾದೇವಮ್ಮನ ಜೋಡಿ ಒಂದು ಎಂಟತ್ತು ಜನ ಗೆಳತಿಯರು ಇದ್ರ ಹತ್ಕೊಂಡು ಹೇಳಿನಲ್ಲ, ಅವರೆಲ್ಲ ಗೆಳತಿಯರಂದ ಬಂದರು ಮನೆಗೆ. ಯಾವಾಗಿಂದ ಗೆಳತಿಯರು ಬಂದರು ಮನೆಗೆ ಬಂದು ಮಹಾದೇವಿಗೆ ಅಂತಾರ, ಮಹಾದೇವಿ ಈಗ ರಾಜನ ಮೆರವಣಿಗೆ ನಡೆದ ನಡಿ, ನಾವು ಹೋಗಿ ಅದನ್ನು ನೋಡಕ್ಕೆಂದ ಹೋಗು ನಡಿ ಎತ್ತಿಕೊಂಡೊಂದು ಮಹಾದೇವಮ್ಮಗಂದಾಗ ಮಹಾದೇವಿ ಅಂತಾಳ, ಇಲ್ಲ ಅಂತ ಮೆರವಣಿಗೆ ಅದನ್ನು ನಾನು ನೋಡಂಗಿಲ್ಲ. ಏನ್ರ ಭಗವಂತಂದಿದ್ರೆ ಹೇಳು, ಏನ್ರ ಚನ್ನಮಲ್ಲಿಕಾರ್ಜುನ್ದಿದ್ದಂದ್ರೆ ಹೇಳು, ಏನ್ರಿ ದೇವ್ರದ ಇತ್ತು ಹೊತ್ತುಕೊಂಡಂದ್ರೆ ಹೇಳು, ರಾಜನ ಮೆರವಣಿಗೆ ಅದ ನಾನು ನೋಡಂಗಿಲ್ಲ, ನಾನು ನೋಡಕ್ಕೆ ಬರಂಗಿಲ್ಲ ತಿಳ್ಕೊಂಡಂದು. ಏನು ಭಾಳ ದೂರ ಹೋಗೋದಿಲ್ಲ, ಇಲ್ಲೇ ನಿಮ್ಮ ಮನೆ ಮುಂದೆ ಬರ್ತದ. ಏನ್ರಿ ಮೆರವಣಿಗೆ ಅಂದ ನೋಡಕ್ಕೆ ಅಂದ ಎಲ್ಲರೂ ದೂರ ಹೋಗೋದೇನು, ನಮ್ಮ ಮನೆ ಮುಂದೆ ಬರ್ತದಲ್ಲ, ಇಲ್ಲೇ ಬಾಗಲ್ದ ಹೊರಗೆ ನಿಂತು ನೋಡೋಣ ಹೊತ್ತುಕೊಂಡಂದು ಪಾಪ ಮಹಾದೇವಿಗೆ ಅಂತ ಹೇಳಿದ್ರ ನಾ ಆಗಲ್ವ, ನಾ ಅದು ಮೆರವಣಿಗೆ ನೋಡಂಗಿಲ್ಲ, ನನಗೆ ಅದ್ರ ಕಡೆ ಅಂದ ಇಷ್ಟ ಇಲ್ಲ, ನನಗೇನ ದೇವ್ರು ನೋಡ್ಬೇಕು ನಂಗಂದ ಇಷ್ಟ ಅದು, ನಾನು ಭಗವಂತನನ್ನು ನೋಡಬೇಕು, ರಾಜನ ಮೆರವಣಿಗೆ ಎಲ್ಲ ನಾನು ನೋಡಬೇಕಾಗಿದ್ದು ಯಾವುದನ್ನ, ನಾನು ಚನ್ನಮಲ್ಲಿಕಾರ್ಜುನನ್ನು ನೋಡಬೇಕು. ಅದು ಒಂದು ಬಿಟ್ಟರೆ ನನಗೆ ಯಾವ ಈ ಮೆರವಣಿಗೆ ಉರುಣಿಗೆ ಇವ್ಯಾವ ಕೂಡ ನನಗೆ ಅಂದ ನೋಡೋಕೆ ಆಗಂಗಿಲ್ಲ, ನನ್ನಿಂದ ಸಾಧ್ಯ ಇಲ್ಲ, ನನ್ನ ಕಡೆಯಿಂದ ಆಗಂಗಿಲ್ಲ ತಿಳ್ಕೊಂಡಂದು ಮಾದೇವಿ ಅಕ್ಕ ಪರಿಪರಿಯಾಗಿ ಅಂದ ಹೇಳಕತ್ಲು. ಎಲ್ಲ ಗೆಳತಿಯರಂದ್ರೆ ಏನು ದೊಡ್ಡ ಆಗದು, ಒಂದು ಒಂದು 5 ಮಿನಿಟ್ ಏನ್ರಿ ಇಲ್ಲೇ ಮೆರವಣಿಗೆಯಿಂದ ಮುಂದೆ ಬರ್ತದ, ನಾನು ನಿನ್ನ ಜೊತೆಯೊಳಗಿಂದ ಇರ್ತೀವಿ, ಇಲ್ಲೇ ಬಾಗಿಲು ಮುಂದೆ ನಿಂತು ಮೆರವಣಿಗೆ ನೋಡೋಣ ಬಾ ತಿಳ್ಕೊಂಡು ಕೈ ಹಿಡಿದು ಏನ್ರಿ ಒತ್ತಾಯ ಮಾಡಿ ಅಂದ ಮಾದೇವಿಗೆಂದ ಕರ್ಕೊಂಡು ಬಂದರು.
ರಾಜನ ಮೆರವಣಿಗೆ ನಡೆದಿತ್ತು. ಏನ್ರಿ ಎದುರಿಗಿಂದ ಊದವ್ರು ಅದಾರೆ, ಬಾರ್ಸವ್ರು ಅದಾರೆ, ಏನ್ರಿ ಎಲ್ಲ ಇಡೀ ನಾಡಿನ ಜನ ಎಲ್ಲ ಗಂಡಸು ಮಕ್ಕಳೆಲ್ಲ ಮೆರವಣಿಗೆ ಒಳಗ ರಾಜನ ಹೆಸರು ಮ್ಯಾಗಂದ ಜೇ ಹೊಡ್ಲಿಕತ್ತಾರ, ಯಾರು ಕುಣಿಯವ್ರು ಕುಣಿತಾರ. ಏನು ಆನಂದದಿಂದ ಮೆರವಣಿಗೆ ನಡೆದಿತ್ತು. ಸಾವಿರ ಸಾವಿರ ಜನ ಹೆಣ್ಣು ಮಕ್ಕಳು ಏನ್ರಿ ಹಂಗೆ ಎಡಕ ಬಲಕ ಆ ರಾಜನ ಮೆರವಣಿಗೆ ನೋಡಕ್ಕೆ ನಿಂತಿದ್ರು. ಎಷ್ಟು ಜನ ರೀ? ಸಾವಿರಾರು ಜನ ಹೆಣ್ಮಕ್ಳು, ಸಾವಿರ ಸಾವಿರ ಜನ ಹೆಣ್ಣು ಮಕ್ಕಳೆಲ್ಲ ಅಗದಿ ಶೃಂಗಾರ ಮಾಡಿಕೊಂಡು, ಹೊಸ ಹೊಸ ಸೀರೆಗಳನ್ನು ಹಾಕೊಂಡು, ಏನೆಲ್ಲ ಶೃಂಗಾರ ಮಾಡಿಕೊಂಡು, ಕೊರಳು ತುಂಬ ಆಭರಣಗಳನ್ನು ಹಾಕೊಂಡು, ಯಾಕೆ ರಾಜನ ಮೆರವಣಿಗೆ ನಡೆದ ಹತ್ತಿಕೊಂಡಾಗ ಎಲ್ಲರೂ ಕೂಡ ತಯಾರಾಗಿ, ಈಗ ನಾಳೆ ಏನ್ರಿ ನೀವೆಲ್ಲ ಮುತ್ತೈದ್ರೆ ಉಡಿ ತುಂಬಿಸ್ಕೊಳಕ್ ಬರ್ತೀರಿಲ್ಲ? ಉಡಿ ತುಂಬ ಬರಾಗ ಹೆಂಗೆ ಬರ್ತೀರಿ? ಅಗದಿ ಚಲೋ ಚಲೋ ಕಿಮ್ಮತ್ತಿನ ಸೀರೆ ಉಟ್ಕೊಂಡು ಮನ್ಯಾಗ ಅಂದ ಇದ್ದಿದ್ದು ಬಿದ್ದಿದ್ದು ನಾಳೆಗೆ ಹಾಕೋರಿ. ನಾಳೆಗೆ ಮುತ್ತೈದ್ರೆ ಉಡಿ ತುಂಬೋದು ಹಾಕೊಳ್ಳೋರು ಯಾವಾಗ ಹಾಕೊಳ್ಳೋರು ಏನ್ರಿ? ಮನ್ಯಾಗಿಂದ ಎಲ್ಲ ಮತ್ತು ನಿಮ್ಮ ಯಜಮಾನ್ರು ಮಾಡಿಸಿದ್ದು ಅದ್ರ ಸಲುವಾಗಿ ಇಂಥ ಕಾರ್ಯಕ್ರಮದಾಗ ಅಂದ ಹೋಗಾಕ ಮಾಡಿಸಿರ್ತಾರ. ನಾಳೆಗೆ ನೀವೆಲ್ಲ ಹೆಂಗೆ ಕಾಣ್ಬೇಕಂತ ತಗೊಂಡು ಕೇಳಿದ್ರೆ ಬಹುಶಃ ನಾವು ವರ್ಷನೂ ಕೂಡ ಉಡಿ ತುಂಬ ಮಾಡ್ತೀವಿ ನಾವು. ಆದ್ರೆ ಆಶ್ಚರ್ಯ ಏನು, ನಾಳೆಗೆ ನಿಮ್ಗೆ ಉಡಿ ತುಂಬ ಟೈಮ್ದೊಳಗೆ ನಿಮಗೆಲ್ಲ ತಲೆಗೆಂದ ದಂಡಿ ಕಟ್ಟಿ, ಹಣಿಗೆಂದ ಕುಂಕುಮ ಹಚ್ಚಿ, ಏನ್ರಿ ಹಿಂಗೆ ಅಕ್ಷತೆಗೆ ಹಚ್ಚಿ ಹಿಂಗೆಲ್ಲ ನೀವು ಕುಂತಾಗ ನೀವು ಯಾರು ಕೂಡ ಈ ವರ್ಷ ನೋಡ್ರಿ ಏನ್ರಿ, ಇವತ್ತು ಈ ವರ್ಷ ನಿಮ್ಮ ಕಮಿಟಿಯವರು ಎಷ್ಟು ಒಳ್ಳೆ ಕೆಲಸ ಮಾಡ್ಯಾರ ತಗೊಂಡು ಕೇಳಿದ್ರೆ, ವರ್ಷ ಇಲ್ಲೇ ಗುಡಿಯಾಗಿಂದ ಮಾಡ್ತಿದ್ವಿ ಮುತ್ತೈದೆಯರು ಉಡಿ ತುಂಬೋದು. ಎಷ್ಟೋ ಜನ ತಾಯಂದ್ರಿಗೆ ಜಾಗ ಸಾಲ್ತಿದ್ದಿಲ್ಲ. ಇವತ್ತು ವಾಂಗೆ ಏನಂದ, ಇಲ್ರಿ ಅಪ್ಪವ್ರೆ, ಇಲ್ಲಿ ಯಾವ್ದ್ರ ಒಂದು ತ್ರಾಸ ಸಾಲಕತ್ತದ, ಅದಕ್ಕೆ ಅವರು ಮುತ್ತೈದ್ರು ಉಡಿ ತುಂಬಿಸೋ ಸಲುವಾಗಿನೇ ಇದು ಪೆಂಡಲ್ ಹೊಡ್ಸೋದು ತಿಳ್ಕೊಂಡಂದ್ರೆ ಪೆಂಡಲ್ ಹೊಡ್ಸ್ಯಾರ. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ರಿ. ಪೆಂಡಲ್.